ಏನಿಲ್ಲ, ಕಾಂಗ್ರೆಸ್ ಫೈಟ್ ಲಾಡ್ ಅಂತ ಏನಿಲ್ಲ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರಾಗಿರ್ತಾರೋ ಅವ್ರ ಪರವಾಗಿ ನಾವೆಲ್ಲ ಫೈಟ್ ಮಾಡಿದ್ವಿ. ಹೌದು, ಮುಂಚೆನೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ. ಹಂಗಾಗಿ ಮುತುವರ್ಜಿ ವಹಿಸಿ ನಾವಷ್ಟೇ ಅಲ್ಲ, ವಿನಯ್ ಕುಲಕರ್ಣಿ ಆಗಿರ್ಬೋದು, ಪ್ರಸಾದ್ ಹಬ್ಬ ಆಗಿರ್ಬೋದು, ಕೋನರೆಡ್ಡಿ ಅವರಾಗಿರ್ಬೋದು, ಎಲ್ಲಾ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ಎಲ್ಲಾ ನಮ್ಮ ಪದಾಧಿಕಾರಿಗಳು, ಕಾರ್ಯಕರ್ತರು, we made a good fight, but in spite we lost, but I think we made a good fight ಅಂತ. 30,000 ಬಿಜೆಪಿಗೆ ಜಾಸ್ತಿ ಲೀಡ್ ಆಗಿದೆ ಅಲ್ಲಿ. ಸೊ ಕಳೆದ ಬಾರಿ 40,000 ಆಗಿತ್ತು. ಸೊ ಈ ತರ ಬಹಳಷ್ಟು ಸಲ ಇಲ್ಲಿವರೆಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ ಯಾವಾಗಲೂ ಅಲ್ಲಿ ಬಿಜೆಪಿ ಲೀಡ್ ಆಗಿರ್ತಕ್ಕಂಥದ್ದು ಸ್ಟ್ಯಾಟಿಸ್ಟಿಕ್ಸ್ ಇದೆ. ಒಪ್ಪಕಬೇಕಾಗತ್ತೆ. ಈಗ ಜನ ಅಲ್ಲಿ ಹಾಕಿದಾರೆ ಅಂತಂದ್ರೆ ನಾವು ಅದು ಗೌರವಿಸ್ಬೇಕಾಗತ್ತೆ.
ಮತ್ತು ಕೂಡ ಎಲ್ಲೋ ಒಂದ್ ಕಡೆ ಮತ್ತೆ
ಅಲ್ಲ, ಕೆಲವಾರು ಜಾಗದಲ್ಲಿ ಆಗಿಲ್ಲಲ್ಲ. ಈಗ ಕರ್ನಾಟಕದಲ್ಲಿ ಕೆಲವು ಜಾಗದಲ್ಲಿ ಆಗಿಲ್ಲ, ಕೆಲವು ಜಾಗದಲ್ಲಿ ಆಗಿದೆ. ಓವರ್ ಆಲ್ ಇಂಡಿಯಾ ಜಾಗದಲ್ಲಿ ಕೆಲವು ಜಾಗದಲ್ಲಿ ಆಗಿಲ್ಲ, ಆಗಿದೆ. ಸೊ ಮೋದಿ ಅಲೆ ಅನ್ನೋದಕ್ಕಿಂತ ಜಾಸ್ತಿ ಏನಂತಂದ್ರೆ, ಇದೇನು ಮಾಧ್ಯಮ ಅಲೆ ಇದೆ ಅಲ್ಲ, ಆ ಮಾಧ್ಯಮ ಅಲೆದಲ್ಲೇ ಮೋದಿ ಅವ್ರು ಗೆದ್ದಿರ್ತಕ್ಕಂಥದ್ದು.
ಗ್ಯಾರಂಟಿ ಕೈ ಹಿಡಿದಿಲ್ಲ ಅಂತ ಆಯ್ತು.
ಖಂಡಿತವಾಗಿ ಹಿಡಿದಿದೆ. ಯಾಕಂದ್ರೆ ನಮಗೆ ಅವ್ರಿಗೆ 0.5% ಮಾತ್ರ ಡಿಫರೆನ್ಸ್ ಇರ್ತಕ್ಕಂಥದ್ದು. ಕಳೆದ ಬಾರಿ ಈ ಬಾರಿಗೆ ನೋಡಿದ್ರೆ we have done tremendously well. ಈಗ ಧಾರವಾಡ ಜಿಲ್ಲೆಯಲ್ಲಿ 11% ಇನ್ಕ್ರೀಸ್ ಆಗಿದೆ ಓಟು. ಸೊ ಮೋದಿ ಅಲೆಯಲ್ಲಿದೆ ಈಗ 3 ಲಕ್ಷ, 4 ಲಕ್ಷ ಅಂತಕ್ಕಂಥದ್ದು. ಇವರೆಲ್ಲ ಕೇಳಿರ್ತಕ್ಕಂಥದ್ದು ಮೋದಿ ಅಲೆ ಮೇಲೆ ತಾನೇ ಓಟ್ ಕೇಳಿರೋದು. ಈ ಮೋದಿ ಸಾಹೇಬರ 1.5 ಲಕ್ಷ ಓಟ್ನ ಗೆದ್ದಿದ್ದಾರೆ. ಭಾರತದ ಎರಡನೇ ಪ್ರಧಾನಮಂತ್ರಿ ಇಷ್ಟು ಸಣ್ಣ ಓಟ್ನಲ್ಲಿ ಗೆದ್ದಿರ್ತಕ್ಕಂಥದ್ದು. ಚಂದ್ರಶೇಖರ್ ಅವರು ಆದ್ಮೇಲೆ ಇದು ಎರಡನೇ ಪ್ರಧಾನಮಂತ್ರಿ 1.5 ಲಕ್ಷ ಓಟ್ನಲ್ಲಿ ಗೆದ್ದಿದ್ದಾರೆ. 5 ಲಕ್ಷ, 6 ಲಕ್ಷ ಓಟ್ನಲ್ಲಿ ಗೆದ್ದಿರ್ತಕ್ಕಂಥ ಪ್ರಧಾನಮಂತ್ರಿ ಅವರು. ಅಲ್ಲಿ ಪಾಪ ಇನ್ನೊಬ್ಬ ಹುಡುಗ ಇದ್ದ, ಅವನು ಮೋದಿ ಸಾಹೇಬ್ರ ತರನೇ ಮಾತನಾಡ್ತಿದ್ದ. ಅವನಿಗೆ ನಾಮಿನೇಷನ್ ಕೂಡ ಮಾಡಕ್ ಬಿಟ್ಟಿಲ್ಲ. ಅವನಿಗೆ ನಾಮಿನೇಷನ್ ಮಾಡಿದ್ರೆ ಇನ್ನೂ ಓಟ್ ಕಮ್ಮಿ ಆಗ್ತಾ ಇದ್ದು ಮೋದಿ ಸಾಹೇಬ್ರಿಗೆ. ಸೊ ಅಲ್ಲೇ UP ನಲ್ಲಿ ಅವರಲ್ಲೇ ಕಮ್ಮಿ ಆಗಿದೆ ಅಂತ ನಾನು ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.